ಪ್ರಧಾನಿ Modi ತಕ್ಷಣನೇ ರಾಜೀನಾಮೆ ನೀಡಬೇಕು ಅಂತ ಹಿರಿಯ BJP ನಾಯಕ Subramanian Swamy ಅವರು ಹೇಳಿದ್ ಯಾಕೆ? ಪ್ರಧಾನಿ Modi ಅವರು USAID ನಿಧಿಯನ್ನ ಸಾರ್ವಜನಿಕರಿಂದ ಮತ್ತು ತಮ್ಮ ಪಕ್ಷದಿಂದ ಮರೆಮಾಚಿದಾರ? USAID $21 million ಕೊಟ್ಟಿರೋದ್ರ ಬಗ್ಗೆ ಹಿರಿಯ BJP ನಾಯಕರಿಗೆ ತಿಳಿದಿದೆಯಾ? ಭಾರತೀಯ ಚುನಾವಣೆಗಳಲ್ಲಿ ವಿದೇಶಿ ನಿಧಿಯ ಬಗೆಗಿನ ಕಳವಳಗಳ ಬಗ್ಗೆ Modi ಸರ್ಕಾರ ಮೌನವಾಗಿರೋದು ಯಾಕೆ? ಭಾರತದ ಚುನಾವಣಾ ಪ್ರಕ್ರಿಯೆಯಲ್ಲಿ ಈ ರೀತಿ ವಿದೇಶಿ ಹಸ್ತಕ್ಷೇಪ ನಡೆದಿರೋದ್ರ ಬಗ್ಗೆ BJP ಒಳಗೆ ಒಡಕಿದೆಯಾ? Subramanian Swamy ಅವರ ಕಾನೂನು ಬೆದರಿಕೆ BJP ಆತಂಕ ಸೃಷ್ಟಿ ಮಾಡಿದ್ಯಾ? Modi ವಿರುದ್ಧದ ತಮ್ಮ ಹೇಳಿಕೆಗಳಿಗೆ ಪೂರಕವಾಗಿ ನೀಲು ವ್ಯಾಸ್ ಅವರೊಂದಿಗಿನ ಸಂದರ್ಶನದಲ್ಲಿ Subramanian Swamy ಅವರು ದೃಢವಾದ ಪುರಾವೆಗಳನ್ನು ಬಹಿರಂಗಪಡಿಸಿದ್ದಾರೆ. USAID ಹಣ ಭಾರತಕ್ಕೆ ಬಂದಿರುವ ವಿವಾದ ಹಾಗೂ ಆ ಬಗ್ಗೆ ಹಿರಿಯ BJP ನಾಯಕ Subramanian Swamy ಅವರು ಮಾಡಿರುವಂತಹ ಸ್ಫೋಟಕ ಆರೋಪಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಕೆಲವೇ ಸೆಕೆಂಡ್ಗಳಲ್ಲಿ ನೀವು ಉಚಿತವಾಗಿ ನಮಗ್ ಮಾಡಬಹುದಾದಂತಹ ಬೆಂಬಲ ಇದು. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ USAID ಬಗ್ಗೆ Modi ಸರ್ಕಾರ ಏನಾದ್ರೂ ಮರೆ ಮಾಚ್ತಾ ಇದೆಯಾ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡೋದು ಮಾತ್ರ ಮರಿಬೇಡಿ. ಈಗ ವಿಷಯಕ್ಕೆ ಬರೋಣ. ಭಾರತದಲ್ಲಿ ಮತದಾನ ಹೆಚ್ಚಿಸೋದಕ್ಕೆ USAID $21 million ಅನ್ನ ನೀಡಿದೆ ಅಂತ ಟ್ರಂಪ್ ಮೊದಲು ಹೇಳಿದ್ರು. Modi ಬದಲು ಬೇರೆಯವರನ್ನ ಅಧಿಕಾರಕ್ಕೆ ಏರಿಸೋದಕ್ಕೆ ಬೈಡನ್ ಸರ್ಕಾರ ಹಣ ನೀಡಿತ್ತು ಅಂತ ಹೇಳಿದ್ರು. ಕಡೆಗೆ ಅದೇ ಟ್ರಂಪ್ ತನ್ನ ಮಿತ್ರ ಮೋದಿಗೆ ಚುನಾವಣೆಗಾಗಿ $21 ಮಿಲಿಯನ್ ನೀಡಿರೋದಾಗಿ ಹೇಳಿ BJPಯನ್ನೇ ಕಂಗೆಡಿಸ್ಬಿಟ್ರು. Modi ಹಣ ಪಡೆದಿದ್ದಾರೆ ಅಂತ ಟ್ರಂಪ್ ಹೇಳ್ತಾರೆ, ಆದ್ರೆ ಸರ್ಕಾರದಿಂದ ಈ ಬಗ್ಗೆ ಯಾವುದೇ ವಿವರಣೆ ಬಂದಿಲ್ಲ. ಆ ಹಣವನ್ನು ಸರ್ಕಾರದಲ್ಲಿ ಇಡಲಾಗಿದೆಯಾ ಅಥವಾ ಬ್ಯಾಂಕಿನಲ್ಲಿ ಇಡಲಾಗಿದೆಯಾ ಅನ್ನೋದಕ್ಕೆ ಯಾವುದೇ ವಿವರಣೆನೇ ಇಲ್ಲ. ಆದ್ರೆ ಮೊದಲು ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದಿದ್ದಂತಹ BJP ಈಗ ಸ್ವತಃ ಬಾಯಿ ಮುಚ್ಕೊಂಡು ಕೂರೋ ಹಾಗಾಗಿದೆ. BJPಯಲ್ಲಿ ಯಾರಿಗೂ ಕೂಡ ಈ ಹಣದ ಬಗ್ಗೆ ತಿಳಿದಿಲ್ಲ ಅಂತಾನೆ ಹೇಳಲಾಗ್ತಾ ಇದೆ. ತನ್ನ ಮಿತ್ರ Modi ಅವರಿಗೆ $21 ಮಿಲಿಯನ್ ನೀಡಿರೋದಾಗಿ ಟ್ರಂಪ್ ಒಂದೇ ಸಮನೆ ಹೇಳ್ತಾ ಇದ್ರೆ ಇಲ್ಲಿ Modi ಮಾತೇ ಆಡ್ತಾ ಇಲ್ಲ. ಅವರ IT cell ಕೂಡ ತೆಪ್ಪು ಕೂತಿದೆ. ಈಗ ಶನಿವಾರ ಟ್ರಂಪ್ ಆ ರೀತಿ ಹೇಳಿದ ಬಳಿಕ ಈವರೆಗೂ Modi ಆಗ್ಲಿ BJP ಆಗ್ಲಿ ಅದ್ರ ಬಗ್ಗೆ ಮಾತಾಡಿಲ್ಲ. ಹಾಗಾದ್ರೆ ಈ $21 ಮಿಲಿಯನ್ ಹಣದ ಸಂಪೂರ್ಣ ರಹಸ್ಯ ಏನು? ಅದ್ರ ಬಗ್ಗೆ ಏನಾದ್ರೂ ಹೇಳಬಲ್ಲವರು BJPಯಲ್ಲಿ ಇದ್ದಾರೆ ಅನ್ನೋದಾದ್ರೆ ಅವರು ಹಿರಿಯ BJP ನಾಯಕ Subramanian Swamy. ಈ ವಿಚಾರವಾಗಿ Modi ಸ್ಪಷ್ಟೀಕರಣ ನೀಡದಿದ್ರೆ ನಾನು ಅವರಿಗೆ ಶೋಕಾಸ್ ನೋಟಿಸ್ ಅನ್ನ ಕಳಿಸ್ತೀನಿ, ಮತ್ತೆ ನಂತರ ನಾನು ಕ್ರಿಮಿನಲ್ ಪ್ರಕರಣಕ್ಕೆ ಸಿದ್ಧನಾಗ್ತೀನಿ ಅಂತ ಅವರು ಈಗಾಗಲೇ ಕಾನೂನಿನ ಮಾತಾಡಿದ್ದಾರೆ. ಹಿರಿಯ ಪತ್ರಕರ್ತೆ ನೀಲು ವ್ಯಾಸ್ ಅವರಿಗೆ ನೀಡಿರುವಂತಹ ಸಂದರ್ಶನದಲ್ಲಿ Subramanian Swamy ಅವರು ಏನ್ ಹೇಳಿದ್ದಾರೆ ಹಾಗಾದ್ರೆ? ಈಗ ಉತ್ತರಿಸಬೇಕಾದಂತಹ ವ್ಯಕ್ತಿ Modi ಅನ್ನೋದು Subramanian Swamy ಅವರ ಸ್ಪಷ್ಟ ಮಾತಾಗಿದೆ. ಯಾಕಂದ್ರೆ ಅವರ ಸ್ನೇಹಿತ ಟ್ರಂಪ್ ಹಣವನ್ನ Modi ಪಡೆದಿದ್ದಾರೆ ಅಂತ ಹೇಳ್ತಾರೆ, ಮತ್ತೆ ಸರ್ಕಾರ ಆ ಹಣದ ವಿಚಾರವಾಗಿ ಯಾವುದೇ ವಿವರಣೆಯನ್ನ ನೀಡಿಲ್ಲ. ಆ ಹಣವನ್ನ ಬ್ಯಾಂಕ್ನಲ್ಲಿ ಇಡಲಾಗಿದೆಯಾ ಅಥವಾ ಸರ್ಕಾರಕ್ಕೆ ನೀಡಲಾಗಿದೆಯಾ ಅನ್ನೋದಕ್ಕೆ ಸರ್ಕಾರದಲ್ಲಿರುವಂತಹ ಯಾರಿಂದಲೂ ಕೂಡ ಯಾವುದೇ ವಿವರಣೆ ಬಂದಿಲ್ಲ. ಹಾಗಾಗಿ ಎಲ್ಲಾನು Modi ಅವರ ಜೇಬಿಗೇನೆ ಹೋಗಿದೆ ಅಂತ ಪುರಾವೆಗಳ ಪ್ರಕಾರ ಹೇಳಬೇಕಾಗಿದೆ ಅಂತ Subramanian Swamy ಅವರು ಹೇಳಿದ್ದಾರೆ. ಆದ್ರಿಂದ ಈಗ ಅದು ಕ್ರಿಮಿನಲ್ ಉಲ್ಲಂಘನೆ ಆಗುತ್ತೆ.
ಅದನ್ನ ವಿದೇಶಿ ವಿನಿಮಯ ಕಾನೂನಿನ ಅಡಿ ವಿಚಾರಣೆಗೆ ಒಳಪಡಿಸಬಹುದು ಅಂತ ಹೇಳ್ತಾರೆ. ಆದ್ರಿಂದ Modi ಅದ್ರ ಬಗ್ಗೆ ವಿವರಣೆ ನೀಡೋದು ಬಹಳ ಒಳ್ಳೆಯದು ಅಂತ ಭಾವಿಸೋದಾಗಿ Subramanian Swamy ಅವರು ಹೇಳಿದ್ದಾರೆ. $21 ಮಿಲಿಯನ್ ಕಳುಹಿಸಲಾಗಿದ್ರೆ ಅದನ್ನ ಹೇಗೆ ಕಳುಹಿಸಲಾಯಿತು? ಚೀಲದಲ್ಲಿ ಕಳುಹಿಸಲಾಗಿದೆಯಾ ಅಥವಾ ಅದು ನಗದ ಅಥವಾ ಚೆಕ್ ಆಗಿದೆಯಾ, ಎಲೆಕ್ಟ್ರಾನಿಕ್ ವಿಧಾನದ ಮೂಲಕ ವರ್ಗಾವಣೆ ಆಗಿದೆಯಾ? ಈ ಎಲ್ಲಾ ವಿಷಯಗಳನ್ನ ಸ್ಪಷ್ಟಪಡಿಸಬೇಕು ಅಂತ Subramanian Swamy ಅವರು ಹೇಳಿದ್ದಾರೆ. Modi ಅವರು ಅದನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಈ ದೇಶದ ಕಾನೂನುಗಳ ಅಡಿಯಲ್ಲಿ ವಿದೇಶದಿಂದ ಹಣವನ್ನ ಪಡೆದ್ರೆ ಅದನ್ನ ಯಾಕೆ ಮತ್ತೆ ಯಾರು ನೀಡಿದ್ರು ಮತ್ತೆ ಮೂಲಗಳು ಯಾವುವು ಅನ್ನೋದನ್ನ ಮುಂಚಿತವಾಗಿ ವಿವರಿಸಬೇಕು. ಅನುಮತಿ ಪಡೆದ ನಂತರನೇ ಅದನ್ನ ಬಳಸಬಹುದು, ಇಲ್ಲದೇ ಇದ್ರೆ ಅದು ಅಪರಾಧ ಆಗತ್ತೆ ಅಂತ ಹೇಳಿದ್ದಾರೆ Subramanian Swamy. BJP ಗೆ ಇದು ನಾಚಿಕೆಗೇಡಿನ ಸಂಗತಿ ಅಂತ ಅವರು ಹೇಳಿದ್ದಾರೆ. ಹಿಂದುತ್ವದ ಬಗ್ಗೆ ಮಾತನಾಡುವ ಅದಕ್ಕೆ, ದೇಶದ ಸಂಸ್ಕೃತಿಯ ಬಗ್ಗೆ ಮಾತನಾಡುವ ಅದಕ್ಕೆ ಈ ರೀತಿ ಚುನಾವಣೆಗೆ ಹಣ ತೆಗೆದುಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಏನೂ ಅನಿಸೋದಿಲ್ವಾ ಅಂತ Subramanian Swamy ಅವರು ಕೇಳಿದ್ದಾರೆ. ಈಗ Modi ಅದ್ರ ಬಗ್ಗೆ ಮಾತನಾಡದೇ ಇದ್ರೆ ನ್ಯಾಯಾಲಯದಲ್ಲಿ PIL ಹಾಕೋದನ್ನ ಬಿಟ್ಟು ಬೇರೆ ದಾರಿ ಇಲ್ಲ. ಅವರು ಸ್ಪಷ್ಟೀಕರಣವನ್ನ ನೀಡದೇ ಇದ್ರೆ ಕೋರ್ಟ್ ಮೂಲಕ ಪ್ರಶ್ನೆ ಮಾಡಲಾಗುವುದಂತ Subramanian Swamy ಅವರು ಹೇಳಿದ್ದಾರೆ. Modi ಮಾತನಾಡದಂತೆ ಅಮೆರಿಕ ಏನಾದ್ರೂ ಬ್ಲಾಕ್ ಮೇಲ್ ಮಾಡ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಗೆ ಯಾವುದೇ ಬ್ಲಾಕ್ ಮೇಲ್ ಇಲ್ಲ. ಯಾಕಂದ್ರೆ ಟ್ರಂಪ್ ಇದನ್ನ ಸಾರ್ವಜನಿಕವಾಗಿ ಘೋಷಣೆ ಮಾಡಿದ್ದಾರೆ ಮತ್ತದು ಅವರ ಅವಧಿಯಲ್ಲಿ ಆಗಿದ್ದಲ್ಲ, ಅವರು ಡೇಟಾವನ್ನ ನೋಡಿ ಅದನ್ನ ಬಿಡುಗಡೆ ಮಾಡಿದ್ರು ಅಂತ ಹೇಳ್ತಾರೆ Subramanian Swamy. ಈಗ ಕೇಳಬೇಕಾಗಿರೋದು ಇಡೀ Modi ಅವರನ್ನ ವಿವರಣೆ ಕೇಳೋದಕ್ಕೆ ಹೆದರ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನ. ಮೋದಿಯನ್ನ ಪ್ರಶ್ನೆ ಮಾಡೋದಕ್ಕೆ ನಿರ್ದೇಶನ ನೀಡುವಂತೆ ನ್ಯಾಯಾಲಯವನ್ನ ಕೋರಬೇಕಾಗಿದೆ ಅಂತ ಹೇಳಿದ್ದಾರೆ. ನನಗೆ ದೃಢಪಟ್ಟಿರುವ ಪ್ರಕಾರ BJP ಯಲ್ಲಿ ಯಾರಿಗೂ ಕೂಡ ಈ ಹಣದ ಬಗ್ಗೆ ತಿಳಿದಿರಲಿಲ್ಲ, ಬಹುಶಃ ಅಮಿತ್ ಶಾ ಅವ್ರಿಗೂ ಕೂಡ ತಿಳಿದಿರಲಿಲ್ಲ ಅಂತ ಕೂಡ ಸ್ವಾಮಿ ಅವರು ಹೇಳಿದ್ದಾರೆ. ಇದೆಲ್ಲದರ ಬಗ್ಗೆ Modi ಮಾತ್ರ ಹೇಳೋದಿಕ್ಕೆ ಸಾಧ್ಯ. ಅಮೆರಿಕದ ಅಧ್ಯಕ್ಷರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಬೇಕು ಅನ್ನೋದು ಅವ್ರ ಒತ್ತಾಯ. Modi ಮೌನವಾಗಿರೋದಕ್ಕೆ ಕಾರಣ ಏನು ಅಂತ ಅಂದ್ರೆ, ಅಮೆರಿಕನ್ರು ತಮ್ಮ ವ್ಯವಸ್ಥೆಯಲ್ಲಿ 5 ವಿಭಿನ್ನ ಕಡೆಗಳಲ್ಲಿ ಹಣ ಹಾಕದೆ ನಿಮಗ್ ಹಣವನ್ನ ನೀಡೋದಿಲ್ಲ. ಈ ಎಲ್ಲಾ ಹಣ ಯಾವುದೋ ಬ್ಯಾಂಕ್ನಿಂದ ಬರಬೇಕಾಗಿದೆ. ಹೀಗಾಗಿ ಇಲ್ಲಿ ಎಲ್ಲಾನು ಸರಿ ಇಲ್ಲ. ಆದ್ರಿಂದ Modi ಅವರು ಮೌನವಾಗಿರೋದಕ್ಕೆ ಕಾರಣ ಏನು ಅಂತ ಅಂದ್ರೆ, ಅಮೆರಿಕನ್ರು ತಮ್ಮ ವ್ಯವಸ್ಥೆಯಲ್ಲಿ 5 ವಿಭಿನ್ನ ಕಡೆಗಳಲ್ಲಿ ಹಣವನ್ನು ಹಾಕದೆ ನಿಮಗ್ ಹಣ ನೀಡೋದಿಲ್ಲ. ಈ ಎಲ್ಲ ಹಣ ಯಾವುದೋ ಬ್ಯಾಂಕ್ನಿಂದ ಬರಬೇಕಾಗಿದೆ. ಹೀಗಾಗಿ ಇಲ್ಲಿ ಎಲ್ಲಾನು ಸರಿ ಇಲ್ಲ. ಆದ್ರಿಂದ Modi ಮೌನವಾಗಿರೋದ್ರಿಂದ ಎಲ್ಲಾನು ಮರ್ತು ಬಿಡ್ಲಾಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದು ಸ್ವಾಮಿ ಆಕ್ಷೇಪ. ಅಮೆರಿಕದ ಅಧ್ಯಕ್ಷರು ಮೋದಿಗೆ ಅಗೌರವ ತೋರ್ತಾ ಇದ್ದಾರೆ ಅನ್ನುವಂತೆ ಕಾಣ್ತಾ ಇದೆ ಅಂತ ಕೂಡ ಸ್ವಾಮಿಯವರು ಹೇಳಿದ್ದಾರೆ. ಅಲ್ಲಿಂದ ಹಣ ಬರೋದಾದ್ರೆ ಹಣ ವರ್ಗಾವಣೆ ಆಗೋದಿಲ್ಲ, ಅದು ಚೆಕ್ ಆಗಿರುತ್ತೆ. ಅದನ್ನ Modi ಠೇವಣಿ ಇಡಬೇಕು, ಮತ್ತೆ ಅವರು ರಿಸರ್ವ್ ಬ್ಯಾಂಕ್ ನಲ್ಲಿ ಠೇವಣಿ ಇಟ್ಟಿರ್ಬೇಕು. ಅದಕ್ಕಾಗಿನೇ ರಿಸರ್ವ್ ಬ್ಯಾಂಕ್ ನಲ್ಲಿ ಯಾರಾದ್ರೂ ಕೆಣಕಬಹುದು ಅಂತ ಅವ್ರು ಹೆದರ್ತಾ ಇರಬೇಕು. ಅವರನ್ನ ಸುಮ್ಮನಿರಿಸಿ ಅವರು ನಿವೃತ್ತರಾಗುವ ಮೊದಲು ಅಥವಾ ನಿವೃತ್ತರಾದ ನಂತರ ಅವರಿಗೆ ಉತ್ತಮವಾದಂತಹ ಉದ್ಯೋಗವನ್ನ ಬೇರೆ ಕಡೆಗೆ ನೀಡಬೇಕು ಅಂತ ಸ್ವಾಮಿಯವರು ಲೇವಡಿ ಮಾಡಿದ್ದಾರೆ. ಇಲ್ಲೊಂದು ಕುತೂಹಲಕಾರಿ ಸಂಗತಿ ಏನು ಅಂತ ಅಂದ್ರೆ, ಟ್ರಂಪ್ ಹೇಳಿಕೆ ಬಂದ ಬೆನ್ನಲ್ಲೇ ಅದೇ ದಿನಾನೇ RBI ಮಾಜಿ ಗವರ್ನರ್ ಶಕ್ತಿಕಾಂತ್ ದಾಸ್ ಅವರನ್ನ PMOಗೆ ನೇಮಿಸಲಾಗಿದೆ. ಇದು ಯಾಕೆ ಈಗ ಶಕ್ತಿಕಾಂತ್ ದಾಸ್ ಅವರಿಗೆ Modi ಅವರನ್ನ ರಕ್ಷಿಸುವಂತ ಹೊಣೆಯನ್ನು ವಹಿಸಲಾಗಿದೆ ಅನ್ನುವಂಥ ನೀಲು ವ್ಯಾಸ್ ಪ್ರಶ್ನೆಗೆ ಶಕ್ತಿಕಾಂತ್ ದಾಸ್ ಈ ವಿಷಯವನ್ನ ತಿಳಿದಿದ್ದಾರೆ ಅನ್ನೋದ್ರ ಬಗ್ಗೆ ನನಗೆ 100ಕ್ಕೆ 100 ಖಚಿತ ಇದೆ ಅಂತ ಸ್ವಾಮಿ ಹೇಳಿದ್ದಾರೆ. ಹಾಗಾಗಿನೇ ಇಷ್ಟು ತ್ವರಿತವಾಗಿ ಅವರನ್ನ ಪ್ರಿನ್ಸಿಪಲ್ ಸೆಕ್ರೆಟರಿ ಅಂತ ನೇಮಿಸಲಾಗಿದೆ. ಪ್ರಧಾನಿಗೆ ಇಬ್ಬಿಬ್ರು ಪ್ರಿನ್ಸಿಪಲ್ ಸೆಕ್ರೆಟರಿಗಳ ಬಗ್ಗೆ ಯಾವತ್ತಿಗೂ ಕೇಳಿಲ್ಲ ಅಂತ ಹೇಳಿದ್ದಾರೆ Subramanian Swamy.
ಅಮೆರಿಕದ ಹಣದ ವಿಚಾರದಲ್ಲಿ BJP IT ಸೆಲ್ನ ಅಮಿತ್ ಮಾಳವೀಯ ಡೀಪ್ ಸ್ಟೇಟ್ ಕೈವಾಡದ ಹೇಳಿಕೆಗಳ ಬಗ್ಗೆ ಕೇಳಲಾದಂಥ ಪ್ರಶ್ನೆಗೆ ಆತನ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಆತ ಸಂಬಳ ಪಡೆದು ಹೇಳಿದ ಕೆಲಸ ಮಾಡುವಂಥ ವ್ಯಕ್ತಿ, ಆತ ಯಾವುದೇ ಅಸಭ್ಯ ಕೆಲಸಗಳನ್ನ, ಎಲ್ಲ ಕೊಳಕು ಕೆಲಸಗಳನ್ನ ಮಾಡ್ತಾನೆ ಅಂತ ಸ್ವಾಮಿ ಹೇಳಿದ್ದಾರೆ. ಭಾರತದ ಪ್ರಧಾನಮಂತ್ರಿ ಅಮೆರಿಕದಿಂದ ಹಣ ಪಡೆದ್ರೆ ಅದು ಭಾರತದಲ್ಲಿ ಕಾನೂನು ಬಾಹಿರ ಅನ್ನೋದು ಅಮೆರಿಕನ್ರಿಗೆ ಗೊತ್ತು. ಇದೆಲ್ಲದರ ಹೊರತಾಗಿ ಇದು ಟ್ರಂಪ್ ಸಮಯದಲ್ಲಿ ಸಂಭವಿಸಿದ್ದಲ್ಲ. ಆದ್ರೆ ಅಧ್ಯಕ್ಷರಾದ ಬಳಿಕ ಈ ಹಣದ ವಿಚಾರ ಅವ್ರ ಗಮನಕ್ಕೆ ಬಂದಿದೆ ಮತ್ತು ಅದನ್ನೊಂದನ್ನ ಅವಕಾಶವಾಗಿ ಅವರು ನೋಡ್ತಾ ಇದ್ದಾರೆ. ಅಮೆರಿಕ ಭೇಟಿ ಸಂದರ್ಭದಲ್ಲಿ ಮೋದಿಯನ್ನ ಟ್ರಂಪ್ ಯಾರೋ ಒಬ್ಬ ವ್ಯಕ್ತಿ ಅನ್ನುವಂತೆ ನಡೆಸ್ಕೊಂಡಿದ್ದಾರೆ ಅಂತ ಸ್ವಾಮಿ ಹೇಳ್ತಾರೆ. ಈ ಹಿಂದಿನ ಅಮೆರಿಕ ಭೇಟಿಯಲ್ಲಿ ಟ್ರಂಪ್ ಭೇಟಿಗೆ Modi ಅವರು ನಿರಾಕರಿಸಿದ್ದನ್ನ ನೆನಪಿಸಿರುವಂತಹ ಸ್ವಾಮಿ ಅದನ್ನ ಅವಮಾನ ಅಂತ ಟ್ರಂಪ್ ಭಾವಿಸಿದ್ದು ಮೋದಿಯನ್ನ ನಡೆಸ್ಕೊಂಡಂತ ರೀತಿಯಲ್ಲಿ ಅದರ ಸೇಡಿದೆ ಅಂತ ಹೇಳಿದ್ದಾರೆ. ಪ್ರಧಾನಿಗೆ ಪತ್ರ ಬರೆದಿರೋದನ್ನ ಸಂದರ್ಶನದಲ್ಲಿ ಪ್ರಸ್ತಾಪಿಸಿರುವಂತಹ ಸ್ವಾಮಿ ತಮ್ಮ ಪತ್ರವನ್ನ ಪ್ರಧಾನಿ ಅಲಕ್ಷಿಸಿದ್ರೆ ಕೋರ್ಟ್ ಮೆಟ್ಟಿಲೇರೋದಾಗಿ ಅವ್ರು ಹೇಳಿದ್ದಾರೆ. ಇದು ಭ್ರಷ್ಟಾಚಾರ ಮತ್ತೆ ಭಾರತದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಡೋದು ಯಾವಾಗ್ಲೂ ದೀರ್ಘವಾಗಿರುತ್ತೆ ಅಂತ ಸ್ವಾಮಿ ಹೇಳಿದ್ದಾರೆ. ಪ್ರಧಾನಿ ತಕ್ಷಣನೇ ರಾಜೀನಾಮೆ ನೀಡಬೇಕು ಅಂತ ಸ್ವಾಮಿ ಒತ್ತಾಯ ಮಾಡಿದ್ದಾರೆ. ಜನರು ಈಗ ಮೌನವಾಗಿದ್ದಾರೆ ಅಂತ ಅಂದ್ರೆ ಅವರಿಗೆ ಅಭಿಪ್ರಾಯಗಳಿಲ್ಲ ಅಂತ ಭಾವಿಸಬಾರದು. ಇಂದಿರಾ ಗಾಂಧಿ ಅವರ ವಿಷಯವಾಗಿಯೂ ಕೂಡ ಜನರು ಮೌನವಾಗಿದ್ರು, ಆದ್ರೆ ಚುನಾವಣೆಗಳು ಬಂದಾಗ ಅವರನ್ನ ಜನರು ಕಳಿಸ್ಬಿಟ್ರು. ಹಾಗಾಗಿ Modi ಸ್ವತಃ ರಾಜೀನಾಮೆ ನೀಡಬೇಕು ಅಂತ ಸ್ವಾಮಿ ಹೇಳಿದ್ದಾರೆ. ಈ ಪ್ರಕರಣದಿಂದ ಮುಕ್ತ ಆಗೋವರೆಗೆ ರಾಜಕೀಯಕ್ಕೆ ಮರಳೋದಿಲ್ಲ ಅಂತ Modi ಅವರು ಹೇಳಬೇಕು. ಅದು ಆರೋಗ್ಯಕರ ರಾಜಕೀಯ ತೆಗೆದುಕೊಳ್ಳಬಹುದಾದಂತಹ ಮಾರ್ಗ. ನಾವು ಅವರನ್ನ ನ್ಯಾಯಾಲಯಕ್ಕೆ ಎಳೆಯೋದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಹೆಚ್ಚು ಹಾನಿಕಾರಕ ಅಂತ ಸ್ವಾಮಿ ಹೇಳಿದ್ದಾರೆ. ಆದ್ರೆ ನೈತಿಕತೆಯ ಆಧಾರದ ಮೇಲೆ Modi ಸ್ವತಃ ರಾಜೀನಾಮೆ ನೀಡ್ತಾರೆ ಅಂತ ನೀವು ಭಾವಿಸ್ತೀರಾ ಅನ್ನುವಂಥ ಒಂದು ಪ್ರಶ್ನೆಗೆ ನಮ್ಮ ಪಕ್ಷದ ಮೇಲೆ RSS ಅಗಾಧ ನೈತಿಕ ಹಿಡಿತವನ್ನ ಹೊಂದಿದೆ. ಅದು ನಿರ್ಧಾರ ತೆಗೆದುಕೊಂಡ್ರೆ Modi ರಾಜೀನಾಮೆಯನ್ನ ನೀಡಬೇಕಾಗತ್ತೆ. ಅವರು RSS ಅನ್ನ ವಿರೋಧ ಮಾಡೋದಕ್ಕೆ ಯಾವುದೇ ಅವಕಾಶನೇ ಇಲ್ಲ. RSS ಎಲ್ಲಾ ವಿವರಗಳನ್ನ ಪಡೆದ ನಂತರ ಸೂಕ್ತ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ ನಿರೀಕ್ಷೆ ಮಾಡ್ತೀನಿ ಅಂತ ಸ್ವಾಮಿ ಹೇಳಿದ್ದಾರೆ. Modi ಆ $21 ಮಿಲಿಯನ್ ಅನ್ನ ಭಾರತದಲ್ಲಿ ಚುನಾವಣೆಗಳನ್ನ ತಿರ್ಚೋದಕ್ಕೆ ಬಳಸಿದ್ದಾರೆ ಅನ್ನುವಂಥ ತೀರ್ಮಾನಕ್ಕೆ ಬರಬಹುದಾ ಅನ್ನುವಂಥ ಪ್ರಶ್ನೆಗೆ ಆ ತೀರ್ಮಾನಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಕಾನೂನು ಕ್ರಮ ಜರುಗಿಸಿದ್ರೆ ಹಣ ಎಲ್ಲಿಗೆ ಹೋಗಿದೆ ಅನ್ನೋದನ್ನ Modi ಅವರು ವಿವರಿಸಬೇಕಾಗತ್ತೆ ಅಂತ ಸ್ವಾಮಿ ಹೇಳಿದ್ದಾರೆ. ಹಿಂದೆ ಹಲವು ವಿಚಾರಗಳಲ್ಲಿ PIL ದಾಖಲಿಸಿರುವ ನಾನು ಈ ಪ್ರಕರಣದಲ್ಲಿ ಹಿಂಜರಿಯಲಾರೆ. ಅವರು ಅದೇ ಪಕ್ಷದ ಸದಸ್ಯ, ಆದ್ರಿಂದ ನಾನು Modi ವಿರುದ್ಧ ಪ್ರಕರಣ ದಾಖಲಿಸೋದಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಪ್ರಶ್ನೆನೇ ಇಲ್ಲ. ನಾನು ಅದನ್ನ ಮಾಡಬೇಕು, ಮತ್ತೆ ನಾನು ಅವರ ಸಚಿವನಲ್ಲ, ಅವರ ಸಂಸತ್ ಸದಸ್ಯನೂ ಅಲ್ಲ ಅಂತ ಹೇಳಿದ್ದಾರೆ ಸ್ವಾಮಿ. ಇವತ್ತು ಭಾರತದಲ್ಲಿ ಮಧ್ಯಮ ವರ್ಗ ತುಂಬಾ ಶಕ್ತಿಶಾಲಿ ಗುಂಪಾಗಿದೆ. ಹೀಗಾಗಿ Modi ಈ ವಿಷಯವನ್ನ ಬದಿಗೆ ಸರಿಸೋದಿಕ್ ಸಾಧ್ಯನೇ ಇಲ್ಲ. ಅವ್ರು ವಿವರಣೆಯನ್ನ ನೀಡಬೇಕಾಗತ್ತೆ ಅಂತ ಹೇಳಿದ್ದಾರೆ Subramanian Swamy. ಈಗ Modi ಮಾತಾಡಿದ್ರೆ ತೊಂದರೆಗೆ ಸಿಲುಕ್ತಾರೆ, ಮಾತಾಡದೆ ಇದ್ರೂ ಇನ್ನೂ ದೊಡ್ಡ ತೊಂದರೆಗೆ ಸಿಲುಕ್ತಾರೆ ಅಂತ ಸ್ವಾಮಿ ಅವರು ಹೇಳಿದ್ದಾರೆ. ಪಕ್ಷದ ಹಿತದೃಷ್ಟಿಯಿಂದ Modi ಅವರು ರಾಜೀನಾಮೆಯನ್ನ ನೀಡಬೇಕು, ಮತ್ತೆ ಹಿಮಾಲಯದಿಂದ ಬಂದಿದ್ದ ಅವರು ಅಲ್ಲಿಗೇನೆ ಮರಳಿ ಹೋಗ್ಬೇಕು ಅಂತ ವ್ಯಂಗ್ಯದ ಧಾಟಿ ಇದ್ರೂ ಕೂಡ ಗಂಭೀರವಾಗಿ Subramanian Swamy ಅವರು ಆಗ್ರಹಿಸಿದ್ದಾರೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.